ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಟೈಮ್ ಒಂದು ಒಂಬತ್ತು ಗಂಟೆ ಆಗಿದೆ. ಸಾಮಾನ್ಯ ಸ್ಕೂಲ್ಗೆ ಹೊರಟ, ಹಸ್ಬೆಂಡ್ ಕೆಲ್ಸಕ್ಕೆ ಹೋದರು. <coughs> ಸೊ ವ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಲ್ಲಿ ಜೀರಾ ರೈಸ್ ಹಾಗೆ ದಾಲ್ ಮಾಡಿದ್ದೀನಿ. ಇದು ನನ್ನ ಸ್ಟೈಲಲ್ಲೇ ಜೀರಾ ರೈಸ್ ಮಾಡೋದು, ದಾಲ್ ಮಾಡೋದು ಕೂಡ. ರೆಸಿಪಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ತುಂಬ ಸುಲಭ, ಬೇಗನೂ ಆಗುತ್ತೆ. ಲಂಚ್ ಬಾಕ್ಸ್ಗೂ ಕೂಡ ನೀವು ಕೊಡ್ಬೋದು. ಬೆಳಿಗ್ಗೆ ಟಿಫನ್ಗೂ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸಿಗಂತೂ ಏಳು ಮಾಡಿಸಿ ತಿಂಡಿ. ಅದ್ರ ಜೊತೆಗೆ ಸ್ವಲ್ಪ ಕಾರ್ನು ಸಾಮಾನ್ಯಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಅಂತ ಬೇಯಿಸಿದೆ. ಸೊ ನಾನು ಟಿಫನ್ ಮಾಡಿಕೊಂಡು ನನ್ನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಟೈಮ್ ಬಂದು ಇವಾಗ ಎಂಟು ಮುಕ್ಕಾಲು. ಸೊ ಟಿಫನ್ ಮಾಡಿ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಎಲ್ಲ ಒಣಗಾಕಬೇಕು. ಹಸ್ಬೆಂಡ್ ಬೆಳಗ್ಗೆನೇ ಪೂಜೆ ಮಾಡಿ ಹೋಗಿದ್ದಾರೆ, ಹಾಗಾಗಿ ಈಗೇನು ಪೂಜೆ ಮಾಡೋ ಇದು ಕೆಲಸ ಇಲ್ಲ. ಸೊ ಟಿಫನ್ ಮಾಡ್ಕೊಳ್ಳೋದಷ್ಟೇ. ಸೊ ಬನ್ನಿ ಫ್ಯಾಮಿಲಿಯಾಗಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಯಾರಿಗೆಲ್ಲ ಜೀರಾ ರೈಸ್ ದಾಲ್ ಇದ್ರ ಕಾಂಬಿನೇಷನ್ ಇಷ್ಟ ಆಗುತ್ತೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಇವಾಗ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ದಾಲ್ ಇದೆ, ಅದ್ರ ಜೊತೆಗೆ ಹಾಗಲಕಾಯಿ ಮತ್ತು ಇದು ಚಪ್ರದ ಅವರೆಕಾಯಿ ಪಲ್ಯ ಮಾಡ್ಕೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಲಕಾಯಿ ಒಂದೇ ಒಂದಿತ್ತು, ಹಾಗಾಗಿ ಅದ್ರ ಜೊತೆ ಚಪ್ರದ ಅವರೆಕಾಯಿ ಹಾಕಿದ್ದೀನಿ. ಯಾವ್ದು ಹಾಕೋದು ಚೆನ್ನಾಗಾಗುತ್ತೆ, ಏನು ಕಹಿ ಬರಲ್ಲ, ತುಂಬ ಸಿಂಪಲಾಗಿ ಬೇಗ ಮಾಡ್ಕೋಬೋದು. ಸೊ ಮಾಡಿ ಇಟ್ಬಿಟ್ರೆ ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಸೊ ಬನ್ನಿ ಬೇಗ ಒಗ್ಗರಣೆ ಹಾಕ್ಬಿಡೋಣ. ಇಲ್ಲಿ ಒಗ್ಗರಣೆ ಮಾಡಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಹಾಕಿದ್ದೀನಿ. ಈಗ ಅದ್ರ ಜೊತೆಗೆ ಟೊಮೊಟೊ, ಒಂದು ಟೊಮೊಟೊ ತೊಗೊಂಡಿದ್ದೀನಿ ದಪ್ಪ ಸೈಜ್ದು. ಸೊ ಟೊಮೊಟೊ ಸ್ವಲ್ಪ ಬಾಡ್ಕೊಂಡಿದೆ ಅಂದಾಗ ಇಲ್ಲಿ ಕಟ್ ಮಾಡಿಟ್ಟಿದ್ದು ಚಪ್ರದ ಅವರೆಕಾಯಿ ಮತ್ತು ಹಾಗಲಕಾಯಿ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಇವಾಗಲೇ ಸೇರಿಸ್ಕೊಂಡ್ಬಿಡ್ತೀನಿ. ಸೊ ನೀವು ಫಸ್ಟೇ ಹಾಗಲಕಾಯಿನ ಹುರ್ದು ಎತ್ತಿಟ್ಕೋಬೇಕು, ಇಲ್ಲಾಂದ್ರೆ ಕಹಿ ಬರುತ್ತೆ. ಆ ಥರ ಎಲ್ಲ ಏನೂ ಇಲ್ಲ ಫ್ಯಾಮಿಲಿ, ಡೈರೆಕ್ಟಾಗಿ ಈ ಥರ ಮಾಡಿ ಉರಿ ಅಷ್ಟು ಅಂದರೆ ಇಲ್ಲೇ ಉರಿಯೋದು ಏನಿರುತ್ತೆ ಅದನ್ನ ಇಲ್ಲೇ ಎಣ್ಣೆಲಿ ಫ್ರೈ ಮಾಡ್ಕೋಬೋದು. ನಿಜವಾಗ್ಲೂ ಕಹಿ ಬರಲ್ಲ. ಸಾಮಾನ್ಯನೇ ಇಷ್ಟಪಡ್ತೀನಿ ತಾನೆ. ಆ್ಯಕ್ಚುಲಿ ಇದು ಸಾಮಾನ್ಯಕ್ಕೋಸ್ಕರನೇ ಮಾಡ್ತಾ ಇರೋದು ಮಧ್ಯಾಹ್ನ ಚಪಾತಿಗೆ. ಸೊ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಈಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲಿ ಬೇಳೆ ಸಾರು ಪುಡಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಹಾಕಿದ್ರಾಯ್ತು. ಬೇಳೆ ಸಾರು ಪುಡಿ ಎಲ್ಲ ಪಲ್ಯಗಳಿಗೂ ಚೆನ್ನಾಗಿ ಸೆಟ್ ಆಗುತ್ತೆ, ನೀವು ಅದನ್ನೇ ಬಳಸ್ಬೋದು. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಇದನ್ನು ಹುರ್ಕೊಳ್ಳೋಣ. ಇವಾಗ ಇದ್ರ ಜೊತೆಗೆ ಹುಣ್ಸೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ.
ಕುಕ್ಕರಲ್ಲಿ ಒಂದು ವಿಜಿಲ್ ಬರ್ಸ್ಕೊತೀನಿ. ನೀವು ಪಾತ್ರೆಲಿಟ್ಟು ಕೂಡ ಮಾಡ್ಕೋಬೋದು, ಆದರೆ ನಾನು ಅದು ತಿರ್ಸ್ಕೊಂಡಿರ್ಬೇಕು ಅಂದ್ಬಿಟ್ಟು ಕುಕ್ಕರಲ್ಲಿ ಮುಚ್ಚಿಬಿಡ್ತೀನಿ. ಒಂದು ವಿಜಿಲ್ ಬಂದರೆ ಸಾಕು. ಆಮೇಲೆ ಪಲ್ಯ ಚೆನ್ನಾಗಿ ಆಗಿರುತ್ತೆ. ಆಮೇಲೆ ಹೆಂಗಾಗಿದೆ ಅಂತ ನಿಮ್ಗೆ ನಿಮಗೆ ಟೇಸ್ಟ್ ಹೇಳ್ತೀನಿ. ಆಗ ಒಂದು ವಿಜಿಲ್ ಬರ್ಸೋಣ. ಸೊ ಎಸ್ ಫ್ಯಾಮಿಲಿ, ಮುಗೀತು ಅಡುಗೆ ಮನೆ ಕೆಲಸಗಳೆಲ್ಲ. ಪಲ್ಯನೂ ಕೂಗ್ತು. ಸೊ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಜೀರಾ ರೈಸು ಮತ್ತು ದಾಲ್ ಉಳಿದಿತ್ತು, ಅದನ್ನು ಒಂದು ಡಬ್ಬಿನಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಪಾತ್ರೆ ಎಲ್ಲ ತೊಳೆದು ಸಿಂಕಲ್ಲಿ ಕ್ಲೀನ್ ಮಾಡಿ ಎಲ್ಲ ಕೆಲಸ ಆಯಿತು. ಮನೆಯೆಲ್ಲ ಬೆಳಗ್ಗೆನೇ ಒರೆಸ್ಕೊಟ್ಟಿದ್ದೆ, ಆಮೇಲೆ ಪೂಜೆ ಮಾಡ್ತೀನಿ ಅಂತೇಳಿ. ಸೊ ನಮ್ಮ ಗಿಡಕ್ಕೆ ನೀರು ಹಾಕ್ಬಿಡೋಣ. ನಿಮ್ಮ ಜೊತೆ ಇನ್ನೊಂದು ಶೇರ್ ಮಾಡ್ಬೇಕು ಫ್ಯಾಮಿಲಿ, ಏನಂದರೆ ಇದು ಕುಡಿಯೋ ನೀರು, ಕುಡಿಯೋ ನೀರು ಮಾತ್ರ ಹಾಕಬೇಕು. ಈ ಟ್ಯಾಪಲ್ಲಿ ಹಿಡ್ದು ಹಾಕಿದ್ರೆ ಗಿಡ ಬರಲ್ಲ. ಸೊ ನೋಡಿ, ಇದು ಮನಿ ಪ್ಲ್ಯಾಂಟು. ಮನಿ ಪ್ಲ್ಯಾಂಟ್ ಒಂದು ಫಸ್ಟ್ ಹಾಕಿದ್ದು, ಅದಾದಮೇಲೆ ಒಂದು ಈರುಳ್ಳಿ ಮೊಳಕೆ ಬಂದಿತ್ತು ಅಂತ ಅದನ್ನು ಹಾಕಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದು ಇನ್ನೇನು ದಪ್ಪ ಆಗ್ತಿದೆ ಅನಿಸುತ್ತೆ. ನನ್ನ ಹಸ್ಬೆಂಡ್ ಏನು ಮಾಡಿದ್ದಾರೆ, ಅಲ್ಲೆಲ್ಲೋ ಪತ್ರೆ ತಂದಿದ್ರು ಕೆಮ್ಮಿಗೆ, ಅದ್ರದ್ದೊಂದು ಕುಡಿ ಇತ್ತಂತೆ, ಅದನ್ನ ನೆಟ್ಟಿದ್ದಾರೆ, ಅದು ಚೆನ್ನಾಗಿ ಬಂದಿದೆ. ಇಲ್ಲಿ ಇನ್ನೊಂದು ಮನಿ ಪ್ಲ್ಯಾಂಟ್ ಬರ್ತಾ ಇದೆ. ಒಟ್ಟು ನಾವು ಇದೊಂದು ಜಾಗದಲ್ಲಿ ಏನೇನು ಹಾಕಿದ್ದೀವಿ ಅಂದರೆ, ನನಗೆ ಗಿಡಗಳು ಬೆಳೆಸೋದು ಇಷ್ಟ, ಆದರೆ ಈ ಹೂವಿನ ಗಿಡಗಳು ಅಥವಾ ಶೋ ಪ್ಲ್ಯಾಂಟ್ಸ್ ಇರುತ್ತಲ್ಲ ಆ ಥರದ್ದು ಇಷ್ಟ ಆಗಲ್ಲ. ನನಗೇನೊಂದು ಹ ತರಕಾರಿ ಅಥವಾ ಹಣ್ಣು ಈ ಥರದ ಗಿಡಗಳು ಇಷ್ಟ. ಅಂದರೆ ಈಗ ಒಂದು ಟೊಮೊಟೊ ಗಿಡ ಹಾಕಿದ್ರೆ ಅದ್ರಲ್ಲಿ ಟೊಮೊಟೊ ಬರಬೇಕು, ಅದನ್ನು ನಾನು ಕಿತ್ತು ಅದರಿಂದ ಅಡುಗೆ ಮಾಡಬೇಕು. ಅಥವಾ ಒಂದು ಬದನೆಕಾಯಿ ಗಿಡ ಹಾಕಿರೋದು, ಬೀನ್ಸ್, ಆ ಥರ ನಂಗೆ ಇಷ್ಟ ಆಗುತ್ತೆ, ಸೊಪ್ಪು ಎಲ್ಲ. ಹಂಗಾಗಿ ಶೋ ಗಿಡಗಳೆಲ್ಲ ಅಷ್ಟೇ ನನಗೆ ಇಷ್ಟ ಆಗಲ್ಲ. ಸೊ ಇದೊಂದು ಜಾಗದಲ್ಲಿ ಎಷ್ಟು ಥರ ಹಾಕೊಂಡಿದ್ದೀವಿ ನೋಡಿ. ನಮಗೆ ಜಾಗ ಇಲ್ಲ ಇಲ್ಲಿ, ನೀರು ಅಷ್ಟು ಸ ಚೆನ್ನಾಗಿಲ್ಲ, ಜೊತೆಗೆ ಸ್ಪೇಸ್ ಕೂಡ ಇಲ್ಲ ನಮ್ಗೆ ಇಡೋದಕ್ಕೆ. ಹಾಗಾಗಿ ನಾವು ಯಾವುದು ಪಾಟ್ಗಳು ಇಟ್ಟಿಲ್ಲ. ಸೊ ಇದೊಂದು ಮಾತ್ರ ಹೆಂಗೋ ಬಂತು, ಸೇರ್ಕೊಂತು. ಅದ್ರಲ್ಲಿ ಇಷ್ಟೆಲ್ಲ ಹಾಕೊಂಡಿದ್ದೀವಿ. ಸೊ ಈಗ ಮಿಷಿನ್ ಬಟ್ಟೆ ಹಾಕಿದ್ದೀನಿ, ಒಣಗಾಕ್ಬಿಟ್ಟು ಬಂದ್ಬಿಡೋಣ. ಆಮೇಲೆ ಬಟ್ಟೆ ಹಾಕೋಣ ಅಂತ ಬಂದೆ, ಬಟ್ಟೆ ಒಣಗಾಕಿದ್ದಾಯ್ತು. ಬಟ್ಟೆಗಳೆಲ್ಲ ಒಣಗಾಕ್ಬಿಟ್ಟು ಇವಾಗ ಟಿಫಿನ್ ಕೆಲಸನೂ ಮುಗ್ದಿದೆ, ಬಟ್ಟೆ ಒಣಗಾಕಿದ್ದಾಯ್ತು. ಇನ್ಮೇಲೆ ಫ್ರೀನೇ ನಾನು. ವೆಹಿಕಲ್ಸ್ಗಳು ನೋಡಿ, ನಾವು ಬಂದಾಗ ಈ ಏರಿಯಾದಲ್ಲಿ ಅಥವಾ ಈ ಮನೆಗೆ ಬಂದಾಗ ಈ ರೋಡೆಲ್ಲ ಖಾಲಿ ಖಾಲಿ ಇರ್ತಿತ್ತು. ಈ ಅಪಾರ್ಟ್ಮೆಂಟಿನ ಕನ್ಸ್ಟ್ರಕ್ಷನ್ ಇತ್ತು, ಹಾಗಾಗಿ ಫುಲ್ ಖಾಲಿ ಖಾಲಿ ಥರ. ಆ್ಯಂಡ್ ಈ ಬಿಲ್ಡಿಂಗ್ ಇರಲಿಲ್ಲ, ಆ ಬಿಲ್ಡಿಂಗ್ ಇರಲಿಲ್ಲ, ಯಾವುದು ಬಿಲ್ಡಿಂಗ್ಗಳಿರಲಿಲ್ಲ, ಖಾಲಿ ಖಾಲಿ ಇತ್ತು. ಇವಾಗ ನೋಡಿದ್ರೆ ಫುಲ್ಲು ಜನ, ಗಾಡಿಗಳು ಅಷ್ಟೇ ಸಖತ್ ಜಾಸ್ತಿ ಆಗ್ಬಿಟ್ಟಿದೆ. ಮಕ್ಕಳಂತೂ ಒಬ್ಬರು ರೋಡಲ್ಲಿ ಓಡಾಡಂಗಿಲ್ಲ, ಅಷ್ಟು ಜನ ಜಾಸ್ತಿ, ಗಾಡಿಗಳು ಜಾಸ್ತಿ, ಎಲ್ಲನೂ ಜಾಸ್ತಿ ಆಗ್ಬಿಟ್ಟಿದೆ. ಹೆಂಗೆಲ್ಲ ಬೆಂಗಳೂರು ಬೆಳೆಯೋದು, ಒಂದು ವರ್ಷ ಇದ್ದಂಗೆ ಒಂದು ವರ್ಷ ಇರಲ್ಲ. ಸೊ ಬಟ್ಟೆ ಹಾಕಿದ್ದಾಯಿತು, ಬನ್ನಿ ಹೋಗಿ ಸ್ವಲ್ಪ ಡ್ರೆಸ್ ಮಾಡಿ ಮತ್ತೆ ಮಧ್ಯಾಹ್ನದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಎಸ್ ಫ್ಯಾಮಿಲಿ, ಸಮನ್ಯು ಬಂದಿದ್ದಾಯ್ತು ಸ್ಕೂಲ್ ಮುಗಿಸ್ಕೊಂಡು. ಹಾಯ್ ಮಾಡ್ಬಿಡ್ಕಂದ, ಮ್ಯೂಟ್ ಮಾಡಮ್ಮ.
ಹಾಯ್ ಬಂಗಾರಿ, ಇಲ್ಲಿ ನೋಡುವ. ಹಾಯ್. ಸೊ ಅಪ್ಪ, ನಮ್ಮನೆ ಚಿಮ್ನಿ ಹೆವಿ ಸೌಂಡ್ ಮಾಡುತ್ತೆ. ಇಲ್ಲಿ ಪಲ್ಯ ಕೂಡ ರೆಡಿ ಮಾಡಿದೆ. ಸೊ ಕೊನೆಗೆ ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಆ್ಯಂಡ್ ಇಲ್ಲಿ ರೈಸು ಸ್ವಲ್ಪನೇ ಇತ್ತು, ಅದಕ್ಕೆ ಚಪಾತಿನೇ ಮಾಡಿಬಿಟ್ಟೆ. ಸೊ ಮನೆಗೆ ಸ್ಕೂಲಿಂದ ಬಂದ ಮೇಲೆ ಊಟ ಕೊಡಬೇಕು. ಜೀರಾ ರೈಸ್ ಸ್ವಲ್ಪನೇ ಮಾಡಿದ್ದೆ ಬೆಳಿಗ್ಗೆಗೆ ಆಗೋಷ್ಟು. ಸೊ ಹಾಗಾಗಿ ಇವಾಗ ಪಲ್ಯ ಮಾಡಿದ್ದೀನಿ. ಸಖತ್ತಾಗಿರುತ್ತೆ ಕಾಂಬಿನೇಷನ್ ಅಂತೂ ಚಪಾತಿ ಜೊತೆಗೆ. ಸ್ವಲ್ಪ ಕಾಯಿ ತುರಿ ಜೊತೆಗೆ ಸರ್ವ್ ಮಾಡಿದ್ರೆ ಆಯಿತು. ಸೊ ಇನ್ನು ನಾನು ಊಟ ಮಾಡಿಲ್ಲ. ನಾನೇನಂದರೆ ಬೆಳಗ್ಗೆ ಹೊತ್ತು, ಅಂದರೆ ಮಧ್ಯಾಹ್ನದ ಹೊತ್ತು ಸಾಮಾನ್ಯ ಬಂದಮೇಲೆ ಊಟ ಮಾಡೋದಕ್ಕೆ ಅಂತ ಟ್ರೈ ಮಾಡ್ತೀನಿ. ಸೊ ಸಾಮಾನ್ಯ ಬಂದಮೇಲೆ ಊಟ ಮಾಡೋದು ಚೆನ್ನಾಗಿರುತ್ತೆ, ಜೊತೆನಲ್ಲಿ ಊಟ ಮಾಡೋಕೆ. ಒಬ್ಬಳೇ ತಿನ್ನೋಕೆ ಬೇಜಾರು ಅಂದ್ಬಿಟ್ಟು ಊಟನೇ ಮಾಡಿರಲ್ಲ ನಾನು. ಇವಾಗ ಸಾಮಾನ್ಯ ಬಂದಿದ್ದಾನೆ, ಅವನಿಗೆ ಚಪಾತಿ ಕೊಟ್ಬಿಟ್ಟು ನಾನು ಸ್ವಲ್ಪ ರೈಸ್ ಇದೆ, ಸ್ವಲ್ಪ ಅದನ್ನೇ ತಿಂತೀನಿ. ಸೊ ಈ ಕೋಲ್ಡ್ ಅವಾಗಲೇ ಹೇಳ್ದಂಗೆ ಮೂರು ದಿನ ಇರಲ್ಲ, ನಾಲ್ಕನೇ ದಿನಕ್ಕೆ ಅಲ್ಲೇ ಬಂದೇ ಬಿಡ್ತು ಅಂದ್ಕೊಳ್ಳಿ. ಹಾಗೆ ಅಂದೊಂದು ನನಗೆ ಒಂಥರ ಇರಿಟೇಟ್ ಆಗ್ತೈತೆ. ಸೊ ಊಟ ಮಾಡಿಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ.
ಸೊ ನಾನು ಕಾಫಿಗೆ ಇಡೋ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಏನಾದ್ರು ಸೈಡ್ ಸೈಡ್ ಮಾಡೋಣ ಅಂತ ಹೇಳಿ ಬಜ್ಜಿ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಕೆಮ್ಮು ಕೋಲ್ಡೆಲ್ಲ ಇದ್ದಿದ್ದರಿಂದ ತಿನ್ನಬಾರ್ದು ಅಂದ್ಕೊಂಡೆ, ಆದರೆ ಮನೇಲಿ ಈ ಥರ ಎಲ್ಲ ಮಾಡಿದಾಗ ಹೇಗೆ ತಿಂದೇ ಇರೋಕ್ಕಾಗುತ್ತೆ ಅಲ್ವಾ. ಸೊ ಒಂದು ಕಡೆ ನಾನು ಕಾಫಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಬಜ್ಜಿ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು, ಮತ್ತು ಸೋಡಾ, ಒಂದು ಚಿಟಿಕೆಯಷ್ಟು ಸೋಡಾ, ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಮತ್ತು ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸೋಂಪು ಕಾಳು ಹಾಕಬೇಕಿತ್ತು, ನಾನು ಮರ್ತ್ಬಿಟ್ಟೆ. ಹಾಗೆ ಸ್ವಲ್ಪ ಇಂಗು ಸೇರಿಸ್ತೀನಿ. ಯಾವಾಗಲೂ ಬಜ್ಜಿ ಬೋಂಡ ಏನೇ ಮಾಡ್ಬೇಕಾದ್ರೂ ಸ್ವಲ್ಪ ಇಂಗು ಸೇರಿಸಿ, ಆವಾಗ ಅದು ಸ್ವಲ್ಪ ನಿಮ್ಮ ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ, ರುಚಿನೂ ಚೆನ್ನಾಗಿ ಬರುತ್ತೆ. ಎಣ್ಣೆಲಿ ಕರಿಯೋದ್ರಿಂದ ಅದು ಒಳ್ಳೆ ರುಚಿ ಕೊಡುತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೆ. ಸಾಮಾನ್ಯ ಇದೆಲ್ಲ ತಿನ್ನಲ್ಲ, ನೀವು ನಂಬ್ತಿರೋ ಇಲ್ವೋ, ಒಂದೇ ಒಂದು ಬಜ್ಜಿ ಆಗಲಿ ಅವ್ರು ಒಂದು ಬಾಯಿಗೆ ಟೇಸ್ಟ್ಗೂ ಕೂಡ ಇಟ್ಕೊಳ್ಳಿ ನೋಡಲಿಲ್ಲ. ಚೆನ್ನಾಗಿತ್ತು ಆಲೂಗಡ್ಡೆ ಬಜ್ಜಿ. ಸೇಮ್ ಹಿಟ್ಟಲ್ಲಿ ನೀವು ಮೆಣಸಿನ್ಕಾಯಿ ಬಜ್ಜಿ, ಬಾಳೆಕಾಯಿ ಯಾವ್ದು ಬೇಕಾದ್ರೂ, ಯಾವ ತರಕಾರಿ ಬೇಕಾದ್ರೂ ಮಾಡ್ಕೊಬೋದು, ಕ್ಯಾಪ್ಸಿಕಮ್ ಎಲ್ಲ. ನಾನು ಆಲೂಗಡ್ಡೆ ಬಜ್ಜಿ ಮಾಡ್ತಾಯಿದ್ದೀನಿ. ನನಗೆ ಅದರಲ್ಲೆಲ್ಲ ಫೇವ್ರೇಟ್ ಅಂದರೆ ಆಲೂಗಡ್ಡೆ ಬಜ್ಜಿನೇ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ. ಸೊ ಬಜ್ಜಿ ಮಾಡಿ ಬಿಸಿ ಬಿಸಿ ಕಾಫಿ ಕೊ ಜೊತೆಗೆ ಸಖತ್ ಕಾಂಬಿನೇಷನ್ನು, ವೆದರು ಹಾಗೆ ಇತ್ತು. ಆದರೆ ನನಗೆ ಸ್ವಲ್ಪ ಕೆಮ್ಮು ಎಲ್ಲ ಇದ್ದಿದ್ದರಿಂದ ತಿನ್ನಬಾರ್ದು ತಿನ್ನಬಾರ್ದು ಅಂದ್ಕೊಂಡೇ ಇದ್ದೆ. ಆದರೆ ಅದು ನೋಡಿದ ತಕ್ಷಣ ತಿಂದೆ ಹೆಂಗಿರೋದು. ಸೊ ತಿಂದಿದ್ದಾಯಿತು.
ಹೀಗೆ ಕಳೀತು ಒಂದು ಸಂಜೆ ಫ್ಯಾಮಿಲಿ. ಹಾಗೆ ನಿಮ್ಮೆಲ್ಲರ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯನ ಮಾತಾಡಬೇಕು. ಏನಂದರೆ ನಾನು ನಿನ್ನೆ ಮಾಡಿದ ಒಂದು ಪ್ರಮೋಷನ್ ಬಗ್ಗೆ, ಸೊ ಅದನ್ನು ನಿಮ್ಮ ಜೊತೆಗೆ ಹೇಳ್ತೀನಿ. ಸೊ ಸಂಜೆ ಈ ರೀತಿ ಕಳೀತು. ಸಂಜೆ ಸ್ನ್ಯಾಕ್ಸ್ ಅಂತೆಲ್ಲ ಮಾಡೋದನ್ನ ನಾನು ಕಡಿಮೆನೆ ಮನೆಯಲ್ಲಿ. ಕಾಫಿ ಒಂದು ಕುಡಿತೀವಿ ಅಷ್ಟೇ, ಸ್ನ್ಯಾಕ್ಸ್ ಇರಲೇಬೇಕು ಅಂತೇನಿಲ್ಲ. ತುಂಬ ದಿನ ಆದಮೇಲೆ ಬಜ್ಜಿ ಮಾಡ್ತಾ ಇರೋದು, ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಸತಿ ಅಷ್ಟೇ. ಸೊ ನೋಡಿ, ಗರ್ಗರಿಯಾಗಿರೋ ಬಜ್ಜಿ ರೆಡಿ ಆಯಿತು. ಅದ್ರ ಜೊತೆಗೆ ಸಾಮಾನ್ಯಗೂ ಹಾಲು ಕಾಯಿಸಿಟ್ಬಿಟ್ಟೆ. ಅವ್ನು ಸ್ವಲ್ಪ ಲೇಟಾಗಿ ಎದ್ದು ಕುಡಿತಾ ಇದ್ದ. ಇನ್ನು ನಾನು ನನಗೆ ಕಾಫಿ, ಹಸ್ಬೆಂಡ್ಗೆ ಟೀ ಮಾಡಿಕೊಂಡು ಸೊ ಸಂಜೆ ಹೀಗೆ ಮುಗೀತು ಅಥವಾ ಶುರು ಆಗ್ತಿದೆ.
ಸೊ ಎಸ್ ಫ್ಯಾಮಿಲಿ, ಕಾಫಿ ಜೊತೆಗೆ ಒಂದು ಸಂಜೆ ಏನಂದರೆ ಕೋಲ್ಡ್ ಆಗ್ಬಿಡ್ತು, ಸಿಕ್ಕಾಪಟ್ಟೆ ಜಾಸ್ತಿನೇ ಆಗೋಯ್ತು. ಕಣ್ಣಲ್ಲಿ ಮೂಗಲ್ಲೆಲ್ಲ ನೀರು ಬರ್ತಾ ಇದೆ, ಹಂಗಾಗ್ಬಿಡ್ತು. ಹಾಗೆ ನಾನೊಂದು ಇಲ್ಲಿ ಒಂದು ಸಣ್ಣ ಕ್ಲಾರಿಫಿಕೇಷನ್ ಕೊಡಬೇಕಿತ್ತು ಫ್ಯಾಮಿಲಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ. ಓಕೆ, ಏನು ವಿಷಯ ಅಂದರೆ, ನಾನು ರೀಸೆಂಟಾಗಿ ಒಂದು ಫೇಸ್ ಗ್ಲೋಯಿಂಗ್ ಆಯಿಲ್ದು ಒಂದು ಪ್ರಮೋಷನಲ್ ವೀಡಿಯೋನ ಪೋಸ್ಟ್ ಮಾಡಿದ್ದೆ. ಸೊ ಅವಾಗ ನನಗೆ ಅಲ್ಲೊಬ್ಬರು ಕಮೆಂಟ್ ಮಾಡಿದ್ರು, ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ರು, ನೀವು ಬೇರೆ ಪ್ರಾಡಕ್ಟ್ ಯಾವ್ದು ಯೂಸ್ ಮಾಡಲ್ಲ ಅಂತ ಹೇಳಿದ್ರಲ್ವ ಹಾಗೆ ಹಿಂಗೆ ಅಂತ. ಸೊ ನನಗೆ ಅದೇನು ಅಷ್ಟು ಎಫೆಕ್ಟ್ ಆಗಿಲ್ಲ, ಯಾಕೆಂದರೆ ಅವ್ರು ಕೇಳಿದ ನಿಜ. ಯಾಕೆಂದರೆ ನಾನು ಯಾವಾಗಲೂ ಹೇಳ್ತಿದ್ದೆ ಹಿಮಾಲಯ ಬೇಬಿ ಕ್ರೀಮ್ ಮಾತ್ರ ಯೂಸ್ ಮಾಡ್ತೀನಿ ಅಂತ, ಬೇರೆ ಯಾವುದೋ ಕ್ರೀಮ್ ನಾನು ಯೂಸ್ ಮಾಡಲ್ಲ ಅಂತ. ಬಟ್ ಇದು ನನಗೆ ayurvedic glowing face facing face glowing oil ಅಂತ ಕಳಿಸಿದ್ರು ಆ ಕ ಆ ಪೇಜ್ನವರು. ಸೊ ನನಗೆ ಆಯುರ್ವೇದಿಕ್ ಇದ್ದಿದ್ದರಿಂದ ಅದನ್ನು ನಾನು ಸ್ವಲ್ಪ ಗೂಗಲ್ ಸರ್ಚ್ ಮಾಡಿ ನಾನು ಅದು ಯೂಸ್ ಮಾಡಿದೆ, ಚೆನ್ನಾಗಿತ್ತು. ಅದಾದಮೇಲೆ ನಾನು ರಿವ್ಯೂ ಹೇಳಿದ್ದು, ಓಕೆ ಈ ಥರ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೊಬ್ಬರು ಕಮೆಂಟ್ ಮಾಡಿದ್ರು, ನನಗೆ ಅದು ಆ ಕಮೆಂಟ್ ತುಂಬ ನೆನಪು ಕಾಟೋ ಥರ ಅಥವಾ ತುಂಬ ಅದು ಹೌದಾ ಹಿಂಗ ಅಂತ ಅನಿಸಿದ್ದು. ಏನಂದರೆ, ಈಗ ನೀವು ಶುರು ಮಾಡ್ಕೊಂಬಿಟ್ರಾ ಪ್ರಮೋಷನ್ ಮಾಡೋದು ಅಂತ ಒಬ್ಬರು ಕಮೆಂಟ್ ಮಾಡಿದ್ರು. ಸೊ ನನ್ನ ಆ ಕಮೆಂಟ್ ನನಗೆ ಯಾಕೆ ಅಷ್ಟು ಎಫೆಕ್ಟ್ ಆಯಿತು ಅಂದರೆ, ನೀವು ಶುರು ಮಾಡ್ಕೊಂಬಿಟ್ರಾ ಅಂದರೆ ಅಂದರೆ ನಾನು ನಾನು ಮಾಡಬಾರ್ದಿತ್ತು ಅಂತನಾ, ಅಥವಾ ನಾನು ಪ್ರಮೋಷನ್ ಮಾಡಲ್ಲ ಅಂತ ಅಂದ್ಕೊಂಡಿದ್ರು ಅನ್ಸುತ್ತೆ ಅವರು, ಅಥವಾ ನಾನು ಯಾಕೆ ಮಾಡಿದೆ ಅಂತನಾ, ಯಾವ ಅರ್ಥದಲ್ಲಿ ಕೇಳಿದ್ರು ಅಂತ ಗೊತ್ತಿಲ್ಲ. ನನಗೆ ಅರ್ಥ ಆಗಿದ್ದು ಅಂದರೆ, ಈಗ ಎಲ್ರದ್ದು ಆಯಿತು, ನಿಮ್ದು ಇವಾಗ ಇವಾಗ ನಿಮ್ದ ಅಂತ ಕೇಳಿದ್ರು ಅಂತ ನಾನು ಅಂದ್ಕೊಂಡೆ. ಸೊ ಓಕೆ, ಕಾಫಿ ಕುಡಿಯೋಕ್ಕಾಗ್ತಿಲ್ಲ, ಒಂದು ಕೈಲಿ ಫೋನ್ ಇಟ್ಕೊಂಡು, ಏನಾದ್ರು ನನ್ನ ಟ್ರೈಪಾಡ್ ಹಾಳಾಗ್ಬಿಟ್ಟೈತೆ, ಹಾಗಾಗಿ ಫೋನ್ ಸ್ವಲ್ಪ ಇಟ್ಕೊಳ್ಳೋದು ಕಷ್ಟ. ಸೊ ಅಂದರೆ ನಾನು ಅರ್ಥ ಮಾಡ್ಕೊಂಡಿದ್ದು ಆ ಥರ, ಎಲ್ಲರೂ ಅದು ಆಯಿತು, ಇವಾಗ ನೀವು ಶುರು ಮಾಡ್ಕೊಂಡ್ರಾ ಅಂತ ಕೇಳ್ತಾ ಇದ್ದಾರೆ ಅಂತ. ಸೊ ನಾನೊಂದು ಇಲ್ಲಿ ಕ್ಲಿಯರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನನಗೆ ಇದಕ್ಕಿಂತ ಮುಂಚೆನೂ ಬೇರೆ ಪ್ರಮೋಷನ್ಸ್ ಬಂದಿದೆ, ಬಟ್ ನಾನು ಅದನ್ನು ಮಾಡಿಲ್ಲ. ಯಾಕೆ ಅಂದರೆ ನನಗೆ ಅದ್ರ ಬಗ್ಗೆ ಅಷ್ಟು ಕ್ಲಾರಿಟಿ ಇರಲಿಲ್ಲ. ನಾನು ಒಂದು work from home promotion video ಹಾಕಿದ್ದೆ. ಅವಾಗ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ಅದು ಪೇಡು, ಪೇ ಮಾಡಬೇಕು, ಅದಕ್ಕೆ ಫಸ್ಟೇ ದುಡ್ಡು ಕಟ್ಟಬೇಕು ಅಂತೆಲ್ಲ ಕಮೆಂಟ್ ಮಾಡಿರಿ. ನನಗೆ ಅವಾಗ ಗೊತ್ತಾಗಿದೆ ಅಂದರೆ ನಾನು ಅದ್ರ ಬಗ್ಗೆ ಗೂಗಲ್ ಸರ್ಚ್ ಮಾಡಿದ್ದೆ. ಇವನ್ ಅವ್ರು ಕೂಡ ಹೇಳಿದರು, ಇದು ಫಸ್ಟು ಪೇ ಮಾಡಬೇಕು, ಆಮೇಲೆ ವರ್ಕ್ ಫ್ರಮ್ ಹೋಮ್ ಇರುತ್ತೆ, ಆ ಥರದ್ದು ಹೇಳಿದರು. ಸೊ ಅದಾದಮೇಲೆ ತುಂಬ ಜನ ನನಗೆ ಅದು ಕಮೆಂಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾನು ಅಂದ್ಕೊಂಡೆ, ಓಕೆ ಇದು ಏನೋ ಅದು ಇಷ್ಟ ಆಗಲ್ಲ ಯಾರಿಗೂ, ಫಸ್ಟೇ ಪೇ ಮಾಡಬೇಕು, ಆಮೇಲೆ ಕೆಲಸ ಕೊಡ್ತಾರೆ, ಆಮೇಲೆ ನಾವು ದುಡ್ಡು, ಆ ಥರದ್ದು ಬೇಡ. ಸೊ ಅಂದ್ಬಿಟ್ಟು ನಾನು ಆ ಥರ ಬಂದಿದ್ದ ಪ್ರಮೋಷನ್ಸ್ನ ಯಾವುದೂ ಮಾಡಲ್ಲ ಅಂತ ನಾನು ಮೆಸೇಜ್ ರಿಪ್ಲೈನೇ ಮಾಡ್ತಿರ್ಲಿಲ್ಲ. ಅವ್ರು ನನಗೆ <clears throat> D M ಮಾಡಿದ್ರೆ ನಾನು ರಿಪ್ಲೈನೇ ಮಾಡ್ತಿರ್ಲಿಲ್ಲ, ಸುಮ್ಮನೆ ಆಗ್ಬಿಡ್ತಿದ್ದೆ.
ಹಾಗಾಗಿ ನನಗೆ ಪ್ರಮೋಷನ್ಸ್ ಬರ್ತಾಯಿತ್ತು. ಬಟ್ ಇದ್ರ ಇದನ್ನು ಯಾಕೆ ಮಾಡಿದೆ ಅಂತ ಅಂದರೆ, ಇದರಲ್ಲಿ ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಅಂತ ಹೇಳಿದ್ರು, ಮತ್ತು ನಾನು ಒಂದು ಟ್ರೈ ಮಾಡೋಣ ಅಂತ ಮಾಡಿದೆ, ಬಟ್ ಚೆನ್ನಾಗಿತ್ತು, ಹಾಗಾಗಿ ನಾನು ರಿವ್ಯೂ ಹೇಳಿದೆ ಅಷ್ಟೇ. ಸೊ ಇದರಿಂದ ಒಂದು ಇದರಲ್ಲಿ ಒಂದು ಅರ್ಥ ಮಾಡ್ಕೋಬೇಕು ಅಂದರೆ, ಇದನ್ನು ನಾನು ಯೂಸ್ ಮಾಡಿ ಹೇಳಿದ್ದೀನಿ ಅಂತ. ಇದನ್ನು ನಾನು ಯೂಸ್ ಮಾಡಿ ಅದಾದಮೇಲೆ ನಿಮಗೆ ರಿವ್ಯೂ ಹೇಳಿರೋದು. ಸೊ ಹಾಗಾಗಿ ನಾನು ನಿಮ್ಗೆ ಏನಾದ್ರು ಹೇಳೋದಕ್ಕಿಂತ ಮುಂಚೆ ಈ ಥರದ್ದೊಂದಿದೆ ನೋಡಿ ಟ್ರೈ ಮಾಡಿ ಅಂತ ಹೇಳೋದಕ್ಕಿಂತ ಮುಂಚೆ ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ತೀನಿ. ಅಕಸ್ಮಾತ್ ನನಗೆ ಟ್ರೈ ಮಾಡೋಕ್ಕಾಗಿಲ್ಲ ಅಂದ್ರೂ ನಾನು ಅದ್ರ ಬಗ್ಗೆ ಖಂಡಿತವಾಗ್ಲೂ ರಿಸರ್ಚ್ ಮಾಡ್ತೀನಿ, ಗೂಗಲ್ ಮಾಡ್ತೀನಿ, ಇಂಟರ್ನೆಟಲ್ಲಿ ಹುಡುಕ್ತೀನಿ, ಏನು ಗುಡ್ ಇದೆ ಏನು ಬ್ಯಾಡ್ ಇದೆ. ಗುಡ್ಡು ಬ್ಯಾಡ್ ಎರಡರಲ್ಲೂ ಇರುತ್ತೆ, ಈಗ ಪ್ರೋನ್ಸ್ ಕಾನ್ಸ್ ಎರಡರಲ್ಲೂ ಇರುತ್ತೆ. ಬಟ್ ನಾನು ಅದರಲ್ಲಿ ಗುಡ್ ಪರ್ಸೆಂಟೇಜ್ ಎಷ್ಟಿದೆ, ಬ್ಯಾಡ್ ಪರ್ಸೆಂಟೇಜ್ ಎಷ್ಟಿದೆ, ನೆಗೆಟಿವ್ ಎಷ್ಟಿದೆ ಅಂತ ನೋಡಿ ಪಾಸಿಟಿವ್ ಪರ್ಸೆಂಟೇಜ್ ಜಾಸ್ತಿ ಇರೋದನ್ನು ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಸೊ ಆ್ಯಂಡ್ ಇದನ್ನು ಏನಂದರೆ ಇದರಿಂದ ಇಬ್ರಿಗೂ ಯೂಸ್ಫುಲ್ ಇದೆ. ಆ ಪ್ರಾಡಕ್ಟ್ ಕಳಿಸೋರ್ಗೂ ಯೂಸ್ ಇರುತ್ತೆ, ನಮಗೂ ಯೂಸ್ ಇರುತ್ತೆ. ಪ್ರಾಡಕ್ಟ್ ಕಳ್ಸೋರ್ಗೆ ಏನು ಯೂಸ್ ಇರ್ಬೋದು ಅಂದರೆ, ಮೇ ಬಿ ಅವ್ರು ನಮ್ಮ ರೀಲ್ಸ್ಗಳನ್ನ ನೋಡೋ ರೀಲ್ಸ್ಗಳನ್ನ ನೋಡ್ತಾರಲ್ವ, ಸೊ ನಮ್ಮ ನಾವು ಅದನ್ನು ಹೇಳಿದಾಗ ಈ ಪ್ರಾಡಕ್ಟ್ ಚೆನ್ನಾಗಿದೆ ಯೂಸ್ ಮಾಡಿ ಅಂತ ಹೇಳಿದಾಗ ಅಟ್ಲೀಸ್ಟ್ ಅದ್ರಲ್ಲಿ ಒಬ್ಬರೋ ಇಬ್ಬರು ಆ ಪ್ರಾಡಕ್ಟ್ ತೊಗೋಬೋದೇನೋ. ಅದು ಹೆಂಗೆ ವರ್ಕ್ ಆಗುತ್ತೆ, ಅವ್ರಿಗೆ ಹೆಂಗೆ ವರ್ಕ್ ಆಗುತ್ತೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಯಾಕಂದರೆ ನಾನು ಯಾವುದೋ ಪ್ರಾಡಕ್ಟ್ ಸೇಲ್ಸ್ ಮಾಡಲ್ಲ. ಸೊ ಹಾಗಾಗಿ ಆ ಸೇಲ್ಸ್ ಎಲ್ಲ ಹೆಂಗೆ ವರ್ಕ್ ಆಗುತ್ತೆ, ಅವ್ರು ಏನಕ್ಕೆ ಪ್ರಾಡಕ್ಟ್ ಕಳಿಸ್ತಾರೆ, ಅದೆಲ್ಲ ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ಯೂಸ್ಫುಲ್ ಇರುತ್ತೆ. ಯಾರೂ ಯೂಸ್ಫುಲ್ ಇಲ್ಲದೆ ಯಾವ ಕೆಲಸನೂ ಮಾಡಲ್ಲ. ಮನುಷ್ಯ ಉಪಯೋಗ ಇಲ್ದೇ ಒಂದು ಸಣ್ಣ ಕಡ್ಡಿನೂ ಈ ಕಡೆಯಿಂದ ಎತ್ತಿ ಈ ಕಡೆಗೆ ಇಡಲ್ಲ. ನಮ್ಗೆ ಯೂಸ್ ಇಲ್ಲ ಅಂದರೆ ಅಯ್ಯ ಬಿಡು ಅಂದ್ಬಿಟ್ಟು ಹಂಗೆ ಕಾಲಲ್ಲಿ ಒದ್ಬಿಟ್ಟು ಹೊಟ್ಟೋಗ್ತಾರೆ. ಅಂಥದ್ರಲ್ಲಿ ಅವ್ರ ದುಡ್ಡಿಂದ ಒಂದು ಪ್ರಾಡಕ್ಟ್ ಕಳಿಸ್ತಾ ಇದ್ದಾರೆ, ಪ್ರಮೋಷನ್ ಮಾಡಿ ಅಂತ ಹೇಳ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅದರಿಂದ ಅವ್ರಿಗೆ ಯೂಸ್ಫುಲ್ ಇರುತ್ತೆ. ಇನ್ನು ಸೆಕೆಂಡ್ ಯೂಸ್ಫುಲ್ ನಮಗೇನು ಅಂದರೆ ಅದರಿಂದ ಏನಾದ್ರು ಅರ್ನಿಂಗ್ಸ್ ಬರ್ಬೋದು ಅಂಥೇಳಿ. ಸೊ ಇದು ಇಬ್ರಿಗೂ ಯೂಸ್ಫುಲ್ಲೇನೆ. ಹಾಗಾಗಿ ನೀವು ಶುರು ಮಾಡ್ಕೊಂಡ್ರೆ ಅಂದರೆ ಖಂಡಿತವಾಗ್ಲೂ ನನಗೆ ಅದರಿಂದ ಏನೋ ಯೂಸ್ಫುಲ್ ಆಗ್ತಿದೆ ಅಂದರೆ ನಾನು ಯಾಕೆ ಬಿಡಬೇಕಲ್ವಾ, ನಾನು ಯಾಕೆ ಬಿಡಲಿ? ಈಗ ನನಗೆ ಏನೋ ಒಂದು ಅದರಿಂದ ಇನ್ಕಮ್ ಬರ್ತಿದೆ ಅಥವಾ ಅದರಿಂದ ನನಗೆ ಯೂಸ್ಫುಲ್ ಆಗುತ್ತೆ ಅಂತ ಇದ್ದಾಗ ನಾನು ಯಾಕೆ ಬಿಡಲಿ? ಸೊ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಫ್ಯಾಮಿಲಿ. ಹಾಗಾಗಿ ನಾ ಅಂದರೆ ನಿಮ್ಮ ಎಕ್ಸ್ಪೆಕ್ಟೇಷನು ಅಂದರೆ ನಾನು ಪ್ರಮೋಷನ್ ಮಾಡಬಾರ್ದು ಅಂತಿತ್ತ, ಅಥವಾ ಓ ಎಲ್ರದ್ದು ಆಯಿತು ಎಲ್ಲರೂ ಶುರು ಮಾಡಿಕೊಂಡ್ರು ಈಗ ನೀವು ಶುರು ಮಾಡ್ಕೊಂಡ್ರ ಅನ್ನಂಗಿತ್ತ, ಏನು ಅಂತ ನಂಗೆ ಗೊತ್ತಾಗಿಲ್ಲ ನೀವು ಯಾವ ಅರ್ಥದಲ್ಲಿ ಹೇಳಿದ್ರಿ ಅಂತ. ಬಟ್ ನನ್ನ ಪಾಯಿಂಟ್ ಇದು. ಸೊ I hope ನಿಮಗೆ ಇಷ್ಟ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ದಯವಿಟ್ಟು ಏನಾದರೂ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿಲ್ಲ ಅಥವಾ ಏನಾದರೂ ಅನಿಸಿದ್ರೆ I am really sorry, ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಿನೇ ಮಾಡಿರ್ತೀನಿ. ಸ್ಟಿಲ್ ನಿಮ್ಗೆ ಅದು ಏನೋ ಸರಿ ಹೋಗಿಲ್ಲ ಅಂದರೆ ರಿಯಲಿ ಸಾರಿ. ಸೊ ಇದಿಷ್ಟೇ ಫ್ಯಾಮಿಲಿ. ಆ್ಯಂಡ್ ನಾನು ಹೇಳ್ತಾ ಇದ್ದೀನಿ ಅಂತ ನೀವು ತೊಗೊಳ್ಳೇಬೇಕು ಅಂತ ಏನಿಲ್ಲ ಅಲ್ವಾ. ನಿಮ್ಗೆ ಆ ರೀಲ್ ನೋಡೋಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹಿಂಗೆ ಸ್ಕ್ರೋಲ್ ಅಪ್ ಮಾಡೋ ಆಪ್ಷನ್ ಇರುತ್ತೆ, ಜಸ್ಟ್ ಹಿಂಗೆ ಅಂದರೆ ಮೇಲೋಗ್ಬಿಡುತ್ತೆ, ಬೇರೆ ರೀಲ್ ಬರುತ್ತೆ ನೋಡ್ಕೋಬೋದು. ಆ್ಯಂಡ್ ರೀಲ್ ನೋಡಿದವ್ರು ಎಲ್ಲರೂ ತೊಗೊಳ್ಳೇಬೇಕು, ಅಥವಾ ನೀವು ನನ್ನ ಫಾಲೋ ಮಾಡ್ತಾಯಿದ್ದೀರಾ ನೀವು ತೊಗೊಳ್ಳೇಬೇಕು, ಇಲ್ಲಾಂದರೆ ನೀವು ಅನ್ಫಾಲೋ ಮಾಡಿ, ಇಲ್ಲಾಂದರೆ ಅದು ಮಾಡಿ ಇದು ಮಾಡಿ ನಿಮ್ಗೆ ಪನಿಷ್ಮೆಂಟ್ ಕೊಡ್ತೀನಿ ಅಂತೆಲ್ಲ ಏನಿಲ್ಲ ಅಲ್ವಾ. ಜಸ್ಟ್ ನಾನೊಂದು ರೀಲ್ ಹಾಕಿದ್ದೀನಿ, ನಿಮ್ಗೆ ಇಷ್ಟ ಇದ್ದರೆ ಅದನ್ನು ನೋಡ್ಬೋದು, ಇಷ್ಟ ಇಲ್ಲ ಅಂದ್ರೂ ಅದು ಸ್ಕಿಪ್ ಮಾಡ್ಕೋಬೋದು. ಆ್ಯಂಡ್ ಪ್ರಾಡಕ್ಟ್ನ ತಗೊಳ್ಳೋದು ಖಂಡಿತವಾಗ್ಲೂ ರೀಲ್ನ ಬೇಕಾದ್ರೆ ನಾನು ನೋಡಿ ಅಂತ ಕೇಳ್ಕೊಬೋದು, ಯಾಕೆಂದರೆ ಅದರಿಂದ ನನಗೆ ವ್ಯೂಸ್ ಬರುತ್ತೆ. ಪ್ರಾಡಕ್ಟ್ನಂತೂ ನಾನು ಹೇಗೆ ಹೇಳಿ ಹೇಗೆ ನೀವು ತಗೊಳ್ಳೇಬೇಕು ಅಂತ ಎಲ್ಲಿ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಅದು ಅಪ್ ಟು you, ಅದು ಕನ್ ಕಂಪ್ಲೀಟಾಗಿ ನಿಮ್ಮ ಒಪಿನಿಯನ್ ಅಥವಾ ನಿಮ್ಮ ಚಾಯ್ಸ್. ನೀವೀಗ ನಾವು ಅಡ್ವರ್ಟೈಸ್ ನೋಡ್ತೀವಿ ಟಿ ವಿಯಲ್ಲಿ, ಒಂದು ಸೀರಿಯಲ್ ಒಂದು ಪ್ರೋಗ್ರಾಮ್ ಮಧ್ಯದಲ್ಲಿ ಒಂದು ಹತ್ತು ಅಡ್ವರ್ಟೈಸ್ ಬರುತ್ತೆ. ಎಲ್ಲನೂ ನಾವು ಯೂಸ್ ಮಾಡ್ತೀವ, ಎಲ್ಲನೂ ನಾವು ತೊಗೊಳ್ತೀವ? ಇಲ್ಲ ಅಲ್ವಾ? ನಮ್ಗೆ ಏನು ಬೇಕೋ ಅದನ್ನೇ ನಾವು ಮಾಡೋದು. ಈಗ ವಿರಾಟ್ ಕೊಹ್ಲಿ ತೋರಿಸ್ತಾ ಇದ್ದಾರೆ ಅಂದ್ಬಿಟ್ಟು ಏನೋ ಒಂದು ತೊಗೊಳ್ತೀವ ನಾವು? ಖಂಡಿತವಾಗ್ಲೂ ಇಲ್ಲ. ಇಂಪ್ಯಾಕ್ಟ್ ಆಗ್ಬೋದು, ಓ ಕೊಹ್ಲಿ ತೋರಿಸ್ತಾ ಇದ್ದಾರೆ ಅಂತ, ಬಟ್ ಡೆಫಿನೆಟ್ಲಿ ನನಗೆ ಯಾರೋ ತೋರಿಸ್ತಾ ಇದ್ದಾರೆ, ಯಾರೋ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಖಂಡಿತವಾಗ್ಲೂ ಅದಕ್ಕೆ ಹೋಗಲ್ಲ. ನನಗೇನು ಬೇಕೋ ಅದನ್ನೇ ಮಾಡೋದು. ಸೊ ಇದಷ್ಟೇ ಪ್ರಮೋಷನ್ಸ್ <laughs> ಮಾಡೋದ್ರ ಹಿಂದಿನ ಕತೆ. I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ ಫ್ಯಾಮಿಲಿ. ನನ್ನ ಕಾಫಿ ಆರೋಯ್ತು. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಇಷ್ಟ like, comment, share and subscribe. ಯಾರೆಲ್ಲ ವ್ಲಾಗ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ Suhasini ಲೈಫ್ ಸ್ಟೈಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಹಾಗೆ ವ್ಲಾಗ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you all.